Malur ತಾಲೂಕಲ್ಲಿ ನಾನು ಮಾಡಬೇಕು ಅಂದರೆ Malur ತಾಲೂಕಿನ ಜನತೆ, Malur ತಾಲೂಕು ಅಂತಂದರೆ ಎಷ್ಟೈತೋ ನೀವು ನನ್ನ ಸಪೋರ್ಟರ್ಸ್ ಅಂತಿದ್ರೆ, ಹಳ್ಳಿಕಾರ್ ಪ್ರೇಮಿಗಳು ಅಂತಿದ್ರೆ ನೀವು ಸಪೋರ್ಟ್ ಮಾಡಿರಿ. ಆಮೇಲೆ ಇನ್ನೊಂದು ಮಾತು ಕೊಡ್ತಾಯಿದ್ದೀನಿ ನಾನು, Malur ತಾಲೂಕಲ್ಲಿ ಹಬ್ಬದೋರಿಗಳು ಜಾಸ್ತಿ ಅವೆ. ಒಂದು ದಿನ ನಾನು Malur ತಾಲೂಕಲ್ಲಿ ಹಬ್ಬ ಮಾಡಿಸೇ ಮಾಡಿಸ್ತೀನಿ, ನಾನು ಸಪೋರ್ಟ್ಗೆ ಬಂದು ನೀವು ನಿಂತ್ಕೊಳ್ರಿ. ಅದಾದಮೇಲೆ ನಾನು ಮಾಡ್ತೀನೋ ಇಲ್ಲ ಅನ್ನೋದು ನೀವು ಹೇಳ್ರಿ. ನಾನು ಏನು ಹೇಳಿದ್ರೆ ನಾನು ನಾನು ಮಾಡ್ಕೊಂಡೇ ಬಂದಿರೋದು ಇವತ್ತವರೆಗೂ, ಒಂದು ಮಾತು ಕೂಡ ನಾನು ಹಿಂದಕ್ಕೆ ತಗೊಂಡಿಲ್ಲ. ದಯವಿಟ್ಟು ಈ ಮಾಧ್ಯಮಗಳ ಮುಖಾಂತರ ನಾನು ಕೇಳ್ಕೊಳೋದು ಒಂದೇನೇನೆ, Malur ಅಂದಿದ ತಕ್ಷಣ ಮಾಲೂರ್ಗೆ ಒಂದು ಗತ್ತೈತೆ. ಇಡೀ ಇಂಡಿಯಾನಲ್ಲಿ ಹೆಂಚು ತಯಾರಿಕೆಯಲ್ಲಿ ಪ್ರಪ್ರಥಮ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೆಂಚು ಹಾಕಿರ್ತಕ್ಕಂಥದ್ದು ನಮ್ಮ Malur ತಾಲೂಕಿಂದ ಹೆಂಚೇನೇನೆ. ಇವತ್ತು ಬೇರೆ ಬೇರೆ ಬಂದಿರ್ಬೋದು. ಆ ಕಾರಣಕ್ಕೆ ಕೋಟೆ ತಾಲೂಕಲ್ಲಿ ನಾನು ರೇಸ್ ಮಾಡಿದಾಗ ಅದು ಏನು ಹೇಳ್ತೀನಿ ಅಂದರೆ, ಒಂದು ಅಡುಗೆ ಮಾಡ್ತೀರಿ ನಾವು, ಏನೋ ಯಾವುದಾದ್ರೂ ಇರ್ಬೋದು. ಒಂದು ಎಕ್ಸಾಂಪಲ್ ಅಂದರೆ ಒಂದು ಬಿರಿಯಾನಿ ಇಕ್ಕೊಳ್ರಿ, ಯಾವುದ್ರ ಮಹತ್ವ ಹೆಚ್ಚು ಅಂತ ಹೇಳ್ತೀರಾ? ಯಾವುದ್ರದ್ದು ಹೆಚ್ಚು ಅಂತ ಹೇಳೋಕ್ಕಾಗ್ತದೆ? ಮಟನ್ದು ಅಂತ ಹೇಳಿದ್ರೆ ಅಕ್ಕಿ ಕೋಪ ಮಾಡ್ಕೊತದೆ, ಅಕ್ಕಿದು ಅಂತಂದರೆ ನೀರು ಕೋಪ ಮಾಡ್ಕೊತದೆ, ನೀರ್ದು ಅಂತ ಹೇಳಿದ್ರೆ ತರಕಾರಿ ಕೋಪ ಮಾಡ್ಕೊತದೆ, ಇದೆಲ್ಲ ಮಿಂಚಿದ ಉಪ್ಪು ಕೋಪ ಮಾಡ್ಕೊತದೆ ಅಲ್ವಾ? ಆ ಕಾರಣಕ್ಕೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಅದರಲ್ಲಿ ಪಾಲುದಾರರು ಯಾರ್ಯಾರಿಗೆ ಏನೇನು ದೊರಕಬೇಕೋ ಭಗವಂತನ ಹತ್ರ ಲೆಕ್ಕ. ನಾನು ನಂದು ನಾನೇ ಅಂತ ನಾನು ಇವತ್ತವರೆಗೂ ಎಲ್ಲೂ ಹೇಳಿಲ್ಲ. ಇವತ್ತು ನಾನು Malur ತಾಲೂಕಾಗಿ ಯಾಕೆ ಮಾಡಬೇಕು ಅಂತಿರೋದು ಅಂತಂದರೆ ಆ ಸಪ್ಲಾಮ್ ತಾಯಿ ಆಶೀರ್ವಾದ. ಇವತ್ತು Malur ಜನತೆ ನನ್ನ ಜೊತೆ ನಿಂತಿದ್ದೀರಾ ಅಂತಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ಈ ಪ್ರತಿಯೊಂದು, ಇಲ್ಲಿ ಐದು ಮೀಡಿಯಾ ಐತೆ, ಐದು ಮೀಡಿಯಾಕ್ಕೂ ನಾನು Malur ತಾಲೂಕಲ್ಲಿ ರೇಸ್ ಮಾಡಬೇಕು ಅಂದರೆ ನೀವು ನಾನು ಇದೀನಣ್ಣ ನೀವು ಬನ್ರಿ ಅಂತಂದರೆ ಮಾತ್ರ ನಾನು ಮಾಡೋದು. ಯಾಕಂತಂದರೆ ಭಾಳಷ್ಟು ನೋವುಗಳು ಅನುಭವಿಸಿದ್ದೀನಿ ನಾನು. ಯಾಕಂತಂದರೆ ನಾಲ್ಕು ಜನಕ್ಕೆ ಅನ್ನ ಹಾಕೋ ಕಾರ್ಯ ಮಾಡಿದವಾಗ ಅದರಿಂದ ಬರ್ತಕ್ಕಂಥ ಕೆಲವೊಂದು ಷಡ್ಯಂತ್ರಗಳು ಅದು ಮಾಡಿದವ್ರಿಗೆ ಮಾತ್ರ ಗೊತ್ತಾಗ್ತದಣ್ಣ. ಯಾಕೆ ಮಾತು ಹೇಳ್ತೀನಿ ಅಂದರೆ, ಒಂದು ಮದುವೆ ಮಾಡಿದ್ರೆ ನಮ್ಮ ಸಂಬಂಧಿಕರನ್ನ ಮಾತ್ರ ಕರೆದು ಮಾಡ್ತೀರಿ, ಬಟ್ ಇದು ಹಂಗಲ್ಲ. ಇದು ಸರ್ವೇ ಜನ ಸುಖಿನೋ ಭವಂತು ಅಂತ ದಾರ್ಯಾಗ ಹೋಗೋನು ಕೂಡ ನಮ್ಮ ನೆಂಟನೇನೆ. ಆ ಬಸಪ್ಪನ ಬಾಲ ಹಿಡಿದ್ರೆ ಪ್ರಪಂಚ ಎಲ್ಲ ನೆಂಟರು ಮಾಡ್ತದೆ. ಆ ಕಾರಣಕ್ಕೆ Malur ತಾಲೂಕಲ್ಲಿ ನಾನು ಮಾಡಬೇಕು ಅಂದರೆ Malur ತಾಲೂಕಿನ ಜನತೆ, Malur ತಾಲೂಕು ಅಂತಂದರೆ ಎಷ್ಟೈತೋ ನೀವು ನನ್ನ ಸಪೋರ್ಟರ್ಸ್ ಅಂತಿದ್ರೆ, ಹಳ್ಳಿಕಾರ್ ಪ್ರೇಮಿಗಳು ಅಂತಿದ್ರೆ ನೀವು ಸಪೋರ್ಟ್ ಮಾಡಿರಿ. ಆಮೇಲೆ ಇನ್ನೊಂದು ಮಾತು ಕೊಡ್ತಾಯಿದ್ದೀನಿ ನಾನು, Malur ತಾಲೂಕಲ್ಲಿ ಹಬ್ಬದೋರಿಗಳು ಜಾಸ್ತಿ ಅವೆ. ಒಂದು ದಿನ ನಾನು Malur ತಾಲೂಕಲ್ಲಿ ಹಬ್ಬ ಮಾಡಿಸೇ ಮಾಡಿಸ್ತೀನಿ, ನಾನು ಸಪೋರ್ಟ್ಗೆ ಬಂದು ನೀವು ನಿಂತ್ಕೊಳ್ರಿ. ಅದಾದಮೇಲೆ ನಾನು ಮಾಡ್ತೀನೋ ಇಲ್ಲ ಅನ್ನೋದು ನೀವು ಹೇಳ್ರಿ. ನಾನು ಏನು ಹೇಳಿದ್ರೆ ನಾನು ನಾನು ಮಾಡ್ಕೊಂಡೇ ಬಂದಿರೋದು ಇವತ್ತವರೆಗೂ, ಒಂದು ಮಾತು ಕೂಡ ನಾನು ಹಿಂದಕ್ಕೆ ತಗೊಂಡಿಲ್ಲ. ದಯವಿಟ್ಟು ಈ ಮಾಧ್ಯಮಗಳ ಮುಖಾಂತರ ನಾನು ಕೇಳ್ಕೊಳೋದು ಒಂದೇನೇನೆ, Malur ಅಂದಿದ ತಕ್ಷಣ ಮಾಲೂರ್ಗೆ ಒಂದು ಗತ್ತೈತೆ. ಇಡೀ ಇಂಡಿಯಾನಲ್ಲಿ ಹೆಂಚು ತಯಾರಿಕೆಯಲ್ಲಿ ಪ್ರಪ್ರಥಮ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೆಂಚು ಹಾಕಿರ್ತಕ್ಕಂಥದ್ದು ನಮ್ಮ Malur ತಾಲೂಕಿಂದ ಹೆಂಚೇನೇನೆ. ಇವತ್ತು ಬೇರೆ ಬೇರೆ ಬಂದಿರ್ಬೋದು. ಆ ಕಾರಣಕ್ಕೆ ಆಮೇಲೆ Malur ಜೋಡಿ ಮಾರಮ್ಮನಂತಂದ್ರೆ ಆ ಅಮ್ಮನ ಹೆಸರು ಎಲ್ಲೆಲ್ಲಕ್ಕೂ ಐತೆ. ಆ ಕಾರಣಕ್ಕೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಂಗಿದ್ರೆ ಕಮೆಂಟ್ ಮುಖಾಂತರ ನಾವಿದ್ದೀರಿ ಅಂತ ನೀವು ಕಮೆಂಟ್ ಮಾಡಿರಿ. ಒಂದೊಂದು ವೀಡಿಯೋಕ್ಕೂ ಮಿನಿಮಮ್ ಅಂದರೂ ಒಂದು ಲಕ್ಷ ಕಮೆಂಟ್ಸ್ ನನಗೆ ಬರಬೇಕು, ಆವಾಗ ನಾನು ಇಲ್ಲಿ ರೇಸ್ ಮಾಡ್ತೀನಿ. ಜೈ ಹಳ್ಳಿಕಾರ್.
ಹೊಸಕೋಟೆಯಲ್ಲಿ ಮಾಡಿದಾಗ ದೊಡ್ಡ ಮಟ್ಟದಲ್ಲಿ ಯಶಸ್ಸಾಗಿತ್ತು.
ಹಾಂ
ಅದೇ ರೀತಿ ಮಾಲೂರಲ್ಲಿ ಯಶಸ್ಸಾಗ್ತದೆ ಅಂತ ಒಂದು ಇದೆಯಾ?
ಅಣ್ಣ, ಹೊಸಕೋಟೆಯಲ್ಲಿ ಮಾಡಿದವಾಗ ಹತ್ತು ಲಕ್ಷ ಜನ, ಮಾಲೂರಲ್ಲಿ ಮಾಡಿದ್ರೆ ಒಂದು ಕೋಟಿ ಜನ ಲೆಕ್ಕ ಇಕ್ಕೋ. ಯಾಕೆ ಹೇಳ್ತೀನಿ ಈ ಮಾತಂದರೆ, ನಾನು ಅವತ್ತು ಬಿಗ್ ಬಾಸ್ಕಿನ್ನ ಹೋಗಿರಿಲ್ಲ. ಕೆಲವು ಸಾವಿರಾರು ಲಕ್ಷಾಂತರ ಜನದ ಬಾಯಲ್ಲಿ ಹಳ್ಳಿಕಾರ ಅಂತ ಇದ್ದಿದ್ದು, ಇವತ್ತು ಕೋಟ್ಯಾಂತರ ಜನದ ಬಾಯಲ್ಲಿ ಹಳ್ಳಿಕಾರ ಅಂತ ಐತೆ. ಅರ್ಥ ಮಾಡ್ಕೊಳ್ರಿ. ಆರು ಕೋಟಿನಲ್ಲಿ ಐದು ಕೋಟಿ ಮೈನಸ್ ಆಗಲಿ, ಏನಣ್ಣ, ಒಂದು ಕೋಟಿ ಜನ ಬರಲ್ಲ.